ಸದ್ದುಗದ್ದಲವಿಲ್ಲದೆ ಶುಭ್ರ ಜೀವನ ನಡೆಸುತ್ತಾ ಬಂದಿರುವ ಗೊ.ರು.ಚ ಜಾನಪದ ಸಂಸ್ಕೃತಿಯ ಪ್ರತಿರೂಪವೇ ಆಗಿದ್ದಾರೆ. ಕನ್ನಡದ ಅಂತಃಶಕ್ತಿಯನ್ನು ಕಾಯುತ್ತಿರುವ, ಜನಮಾನಸದಲ್ಲಿ ಶರಣ ಸಂಸ್ಕೃತಿಯನ್ನು ಬಿತ್ತುತ್ತಿರುವ ಚಿಂತನಶೀಲರು. ಕರ್ನಾಟಕ ಕಂಡ ಕಾರಣಿಕ ಪುರುಷ, ಸುಸಂಸ್ಕೃತ ವ್ಯಕ್ತಿ, ಶ್ರೇಷ್ಠ ಸಂಘಟಕ, ಸಮನ್ವಯಿ, ವಾಗ್ಮಿ, ಸಾಹಿತಿ, ಸಾಹಿತ್ಯ ಸರಸ್ವತಿಯ ದೇಗುಲಕ್ಕೆ ಘನತೆ ಗೌರವಗಳ ಹೂ ಮುಡಿಸುತ್ತಾ ಬಂದಿರುವ ಮಹಾಮಾಂತ್ರಿಕ, ಗಾಂಧಿ ತತ್ವಾನುಯಾಯಿ, ತಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಸಾರ್ವಜನಿಕ ಸೇವೆಯಲ್ಲಿ ಸವಿಸುತ್ತಾ ಬಂದಿರುವ ಕರುಣಾಳು, ಹಲವಾರು ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಶ್ರೀಯುತರು ಈಗ 97 ವರ್ಷದ ಚಿರಯೌವನಿಗ. ಕೃಶ ದೇಹದ, ಖಾದಿ ಬಟ್ಟೆ ಧರಿಸಿದ ಬಿಳಿ ಶುಭ್ರ ವಸ್ತ್ರಧಾರಿ. ನಾವು ಗಾಂಧಿಯನ್ನು ನೋಡಿಲ್ಲವಾದರೂ ಗಾಂಧೀಜಿಯವರ ಭಾವನೆ ಮೂಡಿಸುತ್ತಿರುವ ಗೊ.ರು.ಚ ಒಂದು ಅದ್ಭುತ ಪ್ರತಿಭೆ. ಆತ್ಮಶಕ್ತಿ, ಜೀವನರಕ್ತಿ, ಮೌಲ್ಯಭಕ್ತಿಗಳ ತ್ರಿವೇಣಿ ಸಂಗಮವೇ ಆಗಿದ್ದಾರೆ. ಹೆಚ್ಚಿನ ಶಿಕ್ಷಣವನ್ನು ಪಡೆಯಲಾಗದೆ ಕಡುಬಡತನದ ಮಧ್ಯೆಯೂ ಬದುಕಿನ ಹಾದಿಯನ್ನು ಕಂಡುಕೊಂಡವರು. ಲೋಕ ವಿಶ್ವವಿದ್ಯಾನಿಲಯದ ಸಾಮಾನ್ಯ ಪ್ರಜ್ಞೆಯ ಸ್ನಾತಕೋತ್ತರ ಪದವೀಧರರಿವರು. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ 40 ವರ್ಷಗಳ ಕಾಲ ಸ್ಮರಣೀಯ ಸೇವೆ ಸಲ್ಲಿಸಿದವರು. ರಾಷ್ಟ್ರಕವಿ ಕುವೆಂಪು ಹೇಳಿದಂತೆ ಹೆಸರನ್ನು ಬಯಸದ, ಅತಿ ಸುಖ ಕೆಳಸದ ನೇಗಿಲ ಯೋಗಿ ಇದ್ದಂತೆ. ಸುತ್ತೂರು ಶ್ರೀಗಳು ಸ್ಥಾಪಿಸಿದ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸುಮಾರು 25 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಕನ್ನಡದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಜಾರಿಗೆ ತಂದ ಒಬ್ಬ ಕನ್ನಡಿಗ 1 ರೂಪಾಯಿ ಅಮೃತನಿಧಿ ಸಂಗ್ರಹ, ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿ ಜಾನಪದ ನಿಘಂಟು, ಕರ್ನಾಟಕ ಜಾನಪದ ಕಲೆಗಳು, ಜಾನಪದ ವಿಶ್ವಕೋಶ ಯೋಜನೆ ಮುಂತಾದವುಗಳು ಇವರ ಸಾಧನೆಯ ಶಿಖರಗಳು. ಗ್ರಾಮೀಣ ಸಂಸ್ಕೃತಿಯ ಜಾನಪದವು ಜಾಗತೀಕರಣದ ಈ ಕಾಲಘಟ್ಟದಲ್ಲಿ ನಶಿಸಿ ಹೋಗಬಾರದೆಂದು ಗೀಸಂಪ, ದೇಜಗೌ, ಕಾರಂತ, ಕಂಬಾರ ಮುಂತಾದ ಗಣ್ಯಾತಿ ಗಣ್ಯಾತಿ ವಿದ್ವಾಂಸರ ನೆರವಿನೊಂದಿಗೆ ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮನವೊಲಿಸಿ ಹಾವೇರಿ ಜಿಲ್ಲೆಯ ಗೊಟಗೋಡಿಯಲ್ಲಿ ಜಾನಪದ ವಿಶ್ವವಿದ್ಯಾನಿಲಯ ಸ್ಥಾಪಿಸಿದ್ದೊಂದು ಇವರ ಮಹಾನ್ ಸಾಧನೆ. ಶ್ರೀಯುತರು ಕನ್ನಡ ನಾಡೆಂಬ ಹೊಲಕ್ಕೆಲ್ಲ ಹೊನ್ನ ಬಿತ್ತಿದ ಸಾಂಸ್ಕೃತಿಕ ಕೃಷಿಕ ಎಂಬುದಕ್ಕೆ ಇದೇ ಸಾಕ್ಷಿ. 1967ರಲ್ಲಿ ತರೀಕೆರೆಯಲ್ಲಿ ಜಾನಪದ ಸಾಹಿತಿ ಕೆ.ಆರ್. ಲಿಂಗಪ್ಪನವರೊಡಗೂಡಿ ಅಖಿಲ ಭಾರತ ಜಾನಪದ ಸಮ್ಮೇಳನ ನಡೆಸಿ ಹೊನ್ನ ಬಿತ್ತೆವು ಹೊಲಕ್ಕೆಲ್ಲ ಎಂಬ ಗ್ರಂಥ ತಂದದ್ದು ಇಂದಿಗೂ ಅದು ಆಕರ ಗ್ರಂಥವಾಗಿದೆ. ಇವರ ಸಮಕಾಲೀನರಾಗಿದ್ದ ಮಹಾನ್ ವ್ಯಕ್ತಿಗಳಾದ ಡಾಕ್ಟರ್ ಎಚ್.ಎಲ್. ನಾಗೇಗೌಡ, ಕೆ.ಆರ್. ಲಿಂಗಪ್ಪ, ಕರೀಂ ಖಾನ್, ಹಾಮಾನ, ಶಿವರಾಮ ಕಾರಂತ, ಕುಶಿ ಹರಿದಾಸ ಭಟ್ಟ, ಜಿ. ನಾರಾಯಣ ಮುಂತಾದ ನೂರಾರು ಹಿರಿಯ ವಿದ್ವಾಂಸರುಗಳೆಲ್ಲ ಇಂದು ನಮ್ಮ ಕಣ್ಮುಂದಿಲ್ಲ. ಆದರೆ ಯೋಗಿಯಾಗಿ, ಮಹಾನ್ ಜ್ಞಾನಿಯಾಗಿ ಇವರು ಮಾತ್ರ ನಮ್ಮ ಮುಂದೆ ಇದ್ದಾರೆ.
ಸಂಸ್ಕೃತಿ ಪ್ರಸಾರದ ಮಹಾಮಾರ್ಗದಲ್ಲಿ ಗೊ.ರು.ಚ ನೆಟ್ಟ ಸಾಕ್ಷಿ ಕಲ್ಲುಗಳು, ಮೂಡಿಸಿದ ಹೆಜ್ಜೆ ಗುರುತುಗಳು ನೂರಾರು. ಇವರು ರಚಿಸಿರುವ ಸಾಕ್ಷಿ ಕಲ್ಲು, ಬೆಳ್ಳಕ್ಕಿ ಹಿಂಡು ಬೆದರ್ಯಾವೆ ನಾಟಕಗಳು ನಾಡಿನಾದ್ಯಂತ ನೂರಾರು ಪ್ರಯೋಗಗಳನ್ನು ಕಂಡು ಜನಮಾನಸದಲ್ಲಿ ಕ್ರಾಂತಿಯನ್ನುಂಟು ಮಾಡಿವೆ. ಶರಣ ಸಾಹಿತ್ಯ ಮತ್ತು ಜಾನಪದ ಇವರ ಎರಡು ಕಣ್ಣುಗಳಿದ್ದಂತೆ. ಗೊ.ರು.ಚ ಅವರು ಬಸವತತ್ವದಲ್ಲಿ ಅದ್ದಿದ ಮನಸ್ಸು. 50ಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರಗಳನ್ನು ಸಂಕಲಿಸಿದ್ದಾರೆ. ಅದರಲ್ಲೂ ಕರ್ನಾಟಕದ ಶರಣರ ಕ್ಷೇತ್ರಗಳನ್ನು ಕುರಿತು ಮಾಡಿರುವ ಸಾಕ್ಷ್ಯಚಿತ್ರ ವಚನಕಾರರ ನೆಲೆ ಬೆಲೆಗಳನ್ನು ಕಣ್ಣಿಗೆ ಕಟ್ಟುವಂತೆ, ಮನಮುಟ್ಟುವಂತೆ ಮೂಡಿಬಂದಿದೆ. ಕಡಲ ತೀರ್ಘದ ಭಾರ್ಗವರೆಂದೇ ಪ್ರಖ್ಯಾತಿ ಪಡೆದ ಡಾಕ್ಟರ್ ಶಿವರಾಮ ಕಾರಂತರಂತೆಯೇ ಗೊ.ರು.ಚ ಕೂಡ ದಣಿವರಿಯದ ದುಡಿಮೆಗಾರರಾಗಿ ಜೀವನ ಚರಿತ್ರೆ, ಗ್ರಂಥ ಸಂಪಾದನೆ, ಭಾಷಾಂತರ, ಹಳೆಗನ್ನಡ, ನಡುಗನ್ನಡ, ದಾಸ ಸಾಹಿತ್ಯ, ವಚನ ಸಾಹಿತ್ಯ ಮುಂತಾಗಿ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೈಯಾಡಿಸಿ ಕೃತಿ ರಚಿಸಿದ ಕವಿ ಪುಂಗವರಿವರು. ಇವರ ಜೀವಮಾನ ಸಾಧನೆಯನ್ನು ಮನಗಂಡು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯವು ತನ್ನ ಘಟಿಕೋತ್ಸವದಲ್ಲಿ ನಾಡೋಜ ಎಂಬ ಉನ್ನತ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈಗಾಗಲೇ ಇವರು 5,000ಕ್ಕೂ ಹೆಚ್ಚು ಭಾಷಣಗಳನ್ನು ಮಾಡಿ ಆ ಭಾಷಣಗಳೆಲ್ಲವೂ ನಾಡನ್ನು ಕಟ್ಟುವ ಸಾಂಸ್ಕೃತಿಕ ಮೌಲ್ಯಗಳ ಬುತ್ತಿಯಾಗಿವೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಪಾಲ್ಗೊಂಡು ವಿಚಾರಪೂರ್ಣ ಉಪನ್ಯಾಸ ನೀಡಿದ್ದಾರೆ. ಸ್ನೇಹ, ಪ್ರೀತಿ, ದಯೆ, ಮಾನವೀಯ ಅನುಕಂಪಗಳೇ ಇವರ ದಿವ್ಯ ಮಂತ್ರ. ಶಿವಕಾಯಕದಲ್ಲಿ ಇವರು ಸದಾ ಮಗ್ನ. ಇವರು ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರೆಂಬ ಶರಣರ ಸೋಳ್ನುಡಿಯಂತೆ ಬದುಕನ್ನು ಲೀಲೆಯಂತೆಯೇ ಪರಿಭಾವಿಸಿದ್ದಾರೆ. ಇವರ ಆತ್ಮಕಥನ ಕೊಂಡೇದಹಳ್ಳಿಯಿಂದ ಬೆಂಗಳೂರಿನವರೆಗೆ ಎಂಬುದಾಗಿದ್ದು, ಅಣ್ಣ ಬಸವಣ್ಣನ ಕಾಯಕ ತತ್ವವನ್ನು ಧಾರಣೆ ಮಾಡಿಕೊಂಡಿದ್ದನ್ನು ಪ್ರಸ್ತುತಪಡಿಸುತ್ತದೆ. ಇದು ಬಹುಮುಖ್ಯವಾದ ಒಂದು ಕಾರ್ಯವೆಂದರೆ ಕುವೆಂಪುರವರ ಮಂತ್ರಮಾಂಗಲ್ಯದಂತೆಯೇ ಇವರು ರೂಪಿಸಿದ ವಚನಮಾಂಗಲ್ಯದ ಪರಿಕಲ್ಪನೆ ನೂತನ ವಧುವರರಿಗೆ ವರವಾಗಿ ಪರಿಗಣಿಸಿದೆ. ಕರ್ನಾಟಕ ಸರ್ಕಾರ ಬೀದರ್ನ ಬಸವ ಕಲ್ಯಾಣದಲ್ಲಿ ರೂಪಿಸುತ್ತಿರುವ ಅನುಭವನ ಮಂಟಪದ ಮಹಾನ್ ಶಕ್ತಿ ಇವರು. ಶರಣರ ಚಿಂತನೆಗಳನ್ನು ಕಾರ್ಯರೂಪಕ್ಕೆ ತರುವ ಸಾಹಸದ ಕೆಲಸ ಸಾಮಾನ್ಯವಾದುದಲ್ಲ. ಹಾಗಾಗಿ ಕೂಡಲ ಸಂಗನ ಶರಣರ ಮಗನಾನೆಂದು ಅಡಿಯಿಡುತ್ತಿರುವ ಇಂತಹ ಮಹಾನ್ ಸಾಧಕನಿಗೆ ಹಲವಾರು ಪ್ರಶಸ್ತಿ ಸನ್ಮಾನಗಳು ಸಂದಿವೆ. ಆದರೂ ಕೇಂದ್ರ ಸರ್ಕಾರ ಕೊಡಮಾಡುವ ಪದ್ಮಶ್ರೀ, ಪದ್ಮಭೂಷಣ, ಜ್ಞಾನಪೀಠ ಮುಂತಾದ ಪ್ರಶಸ್ತಿಗಳು ಈವರೆಗೆ ಬಂದಿಲ್ಲದಿರುವುದೇ ಆಶ್ಚರ್ಯದ ಸಂಗತಿ. ಇಂತಹ ಗೊ.ರು.ಚ ಇಂದಿಗೂ ಲಕ್ಷ ಲಕ್ಷ ಜನರ ಮನೆ ಮನಗಳಲ್ಲಿ ಶರಣರ ಜ್ಯೋತಿ ಬೆಳಗಿಸುತ್ತಿರುವ ಮಹಾನ್ ಸಾಧಕರೆಂದರೆ ತಪ್ಪಾಗಲಾರದು.